ಬರೇ ಒಂದೆರಡು ಆಲೂಗಡ್ಡೆ ಇದ್ದರೆ ಸಾಕು, ನಾವು ಹೊರಗಡೆ ಹೋಗೋ ಅವಶ್ಯಕತೆಯೇ ಇಲ್ಲ. ಮನೆಯಲ್ಲಿ ತುಂಬಾ ರುಚಿ ರುಚಿಯಾಗಿರುವಂಥ ಗರಿ ಗರಿಯಾಗಿರುವಂಥ ಆಲೂ ಬೋಂಡನ ತುಂಬಾ ಸುಲಭವಾಗಿ ಒಂದು 10 ನಿಮಿಷದಲ್ಲಿ ಮಾಡ್ಬೋದು. ಈವ್ನಿಂಗ್ ಸ್ನ್ಯಾಕ್ಸ್, ಟೀ ಟೈಮಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳು ಕೂಡ ಇದನ್ನ ತುಂಬ ಇಷ್ಟಪಡ್ತಾರೆ.
ಈ ಸಖತ್ ಸಿಂಪಲ್ ಮತ್ತು ರುಚಿ ರುಚಿಯಾಗಿ ಮಾಡಿರುವಂಥ ಆಲೂ ಬೋಂಡ ರೆಸಿಪಿ ನಿಮಗೆ ಇಷ್ಟ ಆದರೆ ಈ ವಿಡಿಯೋ ಲೈಕ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ ಕೂಡ. ಹಾಗೆಯೇ ಇಲ್ಲಿ ತನಕ ನೀವು ಯಾರಾದರೂ ನಮ್ಮ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾವು ನೆಕ್ಸ್ಟ್ ಹಾಕುವಂಥ ಕೂಡ ಎಲ್ಲ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.
ಈ ಆಲೂ ಬೋಂಡ ಮಾಡಲಿಕ್ಕೆ 3 ಮೀಡಿಯಮ್ ಸೈಜ್ಡ್ ಆಲೂಗಡ್ಡೆನ ಚೆನ್ನಾಗಿ ತೊಳೆದ್ಬಿಟ್ಟು 2 ಭಾಗ ಕಟ್ ಮಾಡಿ ಕುಕ್ಕರಲ್ಲಿಟ್ಟು ಸ್ವಲ್ಪ ಉಪ್ಪು ಹಾಕಿ ಬೇಯಿಸಿ 2 ವಿಷಿಲ್ ಹಾಕಿಸಿ, ಅದಾದ ನಂತರ ಅದರ ಸಿಪ್ಪೆ ತೆಗೆದು ಅದನ್ನ ತಣ್ಣಗಾದ ನಂತರ ಸ್ಮ್ಯಾಶ್ ಮಾಡ್ಕೊಂಡು ಇಟ್ಕೊಂಡಿದ್ದೇನೆ. ಇವಾಗ ಇದಕ್ಕೆ ಸ್ಟಫಿಂಗ್ ಮಸಾಲ ರೆಡಿ ಮಾಡ್ಕೊಳ್ಳೋಣ. ಸ್ಟವ್ ಮೇಲೆ ಪ್ಯಾನ್ ಇಟ್ಟು 2 ಟೇಬಲ್ ಸ್ಪೂನಷ್ಟು ಕುಕ್ಕಿಂಗ್ ಆಯಿಲ್ ಹಾಕ್ಕೊಳ್ಳಿ. ಚಿಟಿಕೆಯಷ್ಟು ಇಂಗು, 1 ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡು ಮೀಡಿಯಮ್ ಉರಿ ಇಟ್ಕೊಂಡು ಇದನ್ನ ಫಸ್ಟು ಹುರಿದ್ಕೋಬೇಕು. ಅದಾದ ನಂತರ 2 ಚಿಕ್ಕ ಈರುಳ್ಳಿನ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ, ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಳ್ಳಿ. ಕರಿ ಲೀವ್ಸನ್ನು ಸ್ವಲ್ಪ ಕಟ್ ಮಾಡ್ಕೊಂಡು ಹಾಕ್ಕೊತಾ ಇದ್ದೀನಿ, ಸ್ವಲ್ಪ ಶುಂಠಿನ ಕಟ್ ಮಾಡ್ಕೊಂಡು ಹಾಕ್ಕೊತಾ ಇದ್ದೀನಿ, 2 ಹಸಿಮೆಣಸಿನ್ಕಾಯಿನ ಕಟ್ ಮಾಡ್ಕೊಂಡು ಹಾಕ್ಕೊತಾ ಇದ್ದೀನಿ. ಇದನ್ನ ನಾವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಮೆತ್ತಗಾಗಬೇಕು. ಈರುಳ್ಳಿ ತುಂಬ ಕ್ರಿಸ್ಪಿ ಥರ ಫ್ರೈ ಆಗೋದು ಬೇಡ. ಇಷ್ಟಾದ ನಂತರ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಖಾರ ಪುಡಿ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಪುಡಿ, 1/4 ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ, 1/4 ಟೇಬಲ್ ಸ್ಪೂನಷ್ಟು ಚಾಟ್ ಮಸಾಲ, 1/4 ಟೇಬಲ್ ಸ್ಪೂನಷ್ಟು ಮ್ಯಾಂಗೋ ಪೌಡರ್ ಅಥವಾ ಆಮ್ಚೂರ್ ಪೌಡರ್ ಅಂತಾರೆ ಅದು, 1/4 ಟೇಬಲ್ ಸ್ಪೂನಷ್ಟು ಉಪ್ಪು. ಇಷ್ಟನ್ನು ಹಾಕ್ಕೊಂಡು ಈ ಮಸಾಲೆನ ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡೇ ನಾವು ಹುರಿದ್ಕೋಬೇಕು. ಮಸಾಲ ಹಾಕಿದ ನಂತರ ಉರಿ ಜಾಸ್ತಿ ಇಡಬೇಡಿ. ಇವಾಗ ನಾವು ಸ್ಮ್ಯಾಶ್ ಮಾಡಿ ಇಟ್ಟಿರುವಂಥ ಆಲೂಗಡ್ಡೆನ ಹಾಕ್ಕೊಳ್ಳಿ. ನೀವು ಉಪ್ಪು ಮಸಾಲಕ್ಕೆ ಜಾಸ್ತಿ ಹಾಕೋಬೇಡಿ. ಒಂದು ವೇಳೆ ಬೇಯಿಸುವಾಗ ಆಲೂಗಡ್ಡೆಗೆ ಉಪ್ಪು ಹಾಕಿಲ್ಲದಿದ್ದರೆ ಸ್ವಲ್ಪ ನೀವು ಅಡ್ಜಸ್ಟ್ ಮಾಡ್ಕೋಬೋದು. ಇದು ಮಸಾಲೆ ನೋಡ್ತೀರಲ್ವ, ಟೇಸ್ಟ್ ನೋಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ. ಕೊನೆಗೆ ಒಂದೆರಡು ಮೂರು ನಿಮಿಷ ಆಲೂಗಡ್ಡೆನ ಈ ಮಸಾಲದಲ್ಲಿ ನಾವು ಮಿಕ್ಸ್ ಮಾಡ್ಕೊಂಡಾದ ನಂತರ ಕೊತ್ತಂಬರಿ ಸೊಪ್ಪು ಹಾಕಿ ಕೊನೆಗೆ ನಾವಿದನ್ನ ಸ್ಟವನ್ನು ಆಫ್ ಮಾಡಿ ತಣ್ಣಗಾಗಲಿಕ್ಕೆ ಬಿಟ್ಬಿಡೋಣ. ಇಷ್ಟೇ ನಮ್ಮದು ಸ್ಟಫಿಂಗ್ ಮಸಾಲೆ ರೆಡಿ ಆಯಿತು. ಇವಾಗ ಕೋಟಿಂಗ್ ಮಸಾಲ ಮಾಡ್ಕೋಬೇಕು. ಅದಕ್ಕೆ 1 ಕಪ್ಪಲ್ಲಿ ಕಡಲೆ ಹಿಟ್ಟು, ಒಂದು ಚಿಟಿಕೆಯಷ್ಟು ಖಾರ ಪುಡಿ, ಚಿಟಿಕೆಯಷ್ಟು ಉಪ್ಪು, ಚಿಟಿಕೆಯಷ್ಟು ಸೋಡಾ ಪುಡಿ, ಚಿಟಿಕೆಯಷ್ಟು ಅರಿಶಿನ ಪುಡಿ. ಇದಕ್ಕೆ ಬೇಕಾದರೆ ಓಂಕಾಳು ಬೇಕಾದರೂ ಹಾಕೋಬೋದು. ನಾನು ಓಂಕಾಳು ಹಾಕಿಲ್ಲ, ಆ್ಯಕ್ಚುಲಿ ಇರಲಿಲ್ಲ ಮನೆಯಲ್ಲಿ, ಅದಕ್ಕೆ ಓಂಕಾಳು ಹಾಕಿದರೂ ಒಳ್ಳೆಯದು. ಯಾಕಂತಂದರೆ ಅವು ಆ್ಯಸಿಡಿಟಿಗೆ ತುಂಬಾ ಒಳ್ಳೆಯದು. ಆಲೂಗಡ್ಡೆದು ಬೋಂಡ ಆಗಿರೋದ್ರಿಂದ ಆ್ಯಸಿಡಿಟಿಗೆ ತುಂಬಾ ಒಳ್ಳೆಯದು. ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ನಾವು ಇದನ್ನ ಕಲಿಸ್ಕೊತಾ ಬರಬೇಕು. ಯಾಕಂತಂದರೆ ಈ ಕಡಲೆ ಹಿಟ್ಟಿದ ಮಸಾಲೆ ಇದೆಯಲ್ಲ, ತುಂಬ ತೆಳ್ಳಗೂ ಕೂಡ ಆಗಬಾರ್ದು, ತುಂಬ ದಪ್ಪ ಕೂಡ ಆಗಬಾರ್ದು. ನೋಡಿ, ಈ ಕನ್ಸಿಸ್ಟೆನ್ಸಿಗೆ ಕರೆಕ್ಟಾಗಿ ನಾವಿದನ್ನ ರೆಡಿ ಮಾಡ್ಕೋಬೇಕು. ಬೋಂಡದಲ್ಲಿ ಇದು ಅಂಟ್ಕೋಬೇಕು, ಅಷ್ಟು ಸಾಕು.
ಈಗ ಸ್ಟಫಿಂಗ್ ಮಸಾಲ ತಣ್ಣಗಾಗಿದೆ. ಇದನ್ನ ನಾವು ಈ ಆಲೂದು ಮಸಾಲೆ ಇರುತ್ತಲ್ವ, ಅದನ್ನ ಉಂಡೆ ಮಾಡ್ಕೋಬೇಕು. ಈ ಥರ ಕೈಯಲ್ಲಿ ರೌಂಡಾಗಿ ಈ ಥರ ಉಂಡೆ ಮಾಡ್ಕೊಳ್ಳೋಣ. ನೋಡಿ, ಇಷ್ಟು ದೊಡ್ಡದು ಸಾಕು. ನಿಮ್ಗೆ ಯಾವ ಸೈಜ್ಗೆ ಬೇಕು ಆ ಸೈಜಿಗೆ ಈ ಉಂಡೆನ ಮಾಡ್ಕೋಬೋದು. ಫಸ್ಟ್ ಎಲ್ಲದನ್ನು ರೆಡಿ ಮಾಡ್ಕೊಳ್ಳಿ ಉಂಡೆ ಮಾಡಿ. ಇವಾಗ ನಾನು ಎಣ್ಣೆನ ಕಾಯಿಸ್ತಾ ಇದ್ದೀನಿ ಫ್ರೈ ಮಾಡಲಿಕ್ಕೆ. ಕೊಕೊನಟ್ ಆಯಿಲನ್ನು ಯೂಸ್ ಮಾಡ್ತಾ ಇದ್ದೀನಿ. ಎಣ್ಣೆ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಫ್ರೈ ಆದ ನಂತರ ಈ ಉಂಡೆನ ಕೋಟಿಂಗ್ ಮಸಾಲ, ಕಡಲೆ ಹಿಟ್ಟಿದ್ದು ಮಸಾಲೆ ಇದೆಯಲ್ಲ, ಅದಕ್ಕೆ ಈ ಥರ ಕೋಟ್ ಮಾಡಿಕೊಂಡು ಒಂದು ಲೇಯರ್ ಕೋಟ್ ಮಾಡಿಕೊಂಡು ಬಿಸಿ ಆಯಿಲಲ್ಲಿ ನಾವು ಇದನ್ನ ಹಾಕ್ಕೊಂಡು ನಿಧಾನಕ್ಕೆ ಹಾಕ್ಕೊಂಡು ಫ್ರೈ ಮಾಡಬೇಕು. ನೋಡಿ, ಪರ್ಫೆಕ್ಟಾಗಿ ಉಂಡೆ ಕೋಟ್ ಆಗಿದೆ ಮಸಾಲದಲ್ಲಿ, ಹಾಗೆಯೇ ನೀಟಾಗಿ ಫ್ರೈ ಆಗ್ತಾಯಿದೆ. ಮೀಡಿಯಮ್ ಫ್ಲೇಮ್ಗಿಂತ ಸ್ವಲ್ಪ ಬೇಕಾದರೆ ಕಮ್ಮಿ ಉರಿ ಇಟ್ಕೊಂಡೇ ನೀವು ಫ್ರೈ ಮಾಡಬೇಡಿ, ಫ್ರೈ ಮಾಡಿ. ಜಾಸ್ತಿ ಉರಿ ಇಟ್ಕೊಂಡು ಫ್ರೈ ಮಾಡಿದರೆ ಒಂದೇ ಸರಿ ಹೊರಗಡೆದು ಅಂದರೆ ಮಸಾಲೆ ಇದೆಯಲ್ಲ ಅದು ಕರಟುತ್ತೆ, ಒಳಗಡೆ ಚೆನ್ನಾಗಿ ಅಂದರೆ ಫ್ರೈ ಆಗಿರಲ್ಲ. ಒಂದು 2-3 ನಿಮಿಷ ಕುಕ್ಕಿಂಗ್ ಆಯಿಲಲ್ಲಿ ಫ್ರೈ ಮಾಡಿಕೊಂಡು ನಾವು ಈ ಬೋಂಡನ ತೆಗಿಬೋದು. ಟಿಶ್ಯೂ ಪೇಪರ್ ಹಾಕ್ಕೊಂಡು ನೀವು ಬೋಂಡನ ಹಾಕ್ಕೊಳ್ಳಿ, ಯಾಕಂತಂದರೆ ಎಕ್ಸ್ಟ್ರಾ ಆಯಿಲ್ ಇದ್ದರೆ ಟಿಶ್ಯೂ ಪೇಪರಿಗೆ ಹೊರಟೋಗುತ್ತೆ. ನಿಮಗೆ ಈಗ ಇದನ್ನ ಓಪನ್ ಮಾಡಿ ತೋರಿಸ್ತೀನಿ, ಎಷ್ಟು ಪರ್ಫೆಕ್ಟಾಗಿ, ಎಷ್ಟು ಟೆಂಪ್ಟಿಯಾಗಿ, ಎಷ್ಟು ಸೂಪರಾಗಿ ಬಂದಿದೆ ಅಂತ ನಿಮಗೆ ನೋಡಿದ್ರೇ ಗೊತ್ತಾಗುತ್ತೆ. ಆಲೂ ಬೋಂಡ ಸಖತ್ತಾಗಿ ರೆಡಿಯಾಗಿದೆ. ಇದನ್ನ ನೀವು ಟೊಮೆಟೊ ಸಾಸಲ್ಲಿ ಅಥವಾ ಗ್ರೀನ್ ಚಟ್ನಿ ಇರುತ್ತಲ್ವ, ಯಾವುದ್ರಲ್ಲಿ ಬೇಕಾದರೂ ತಿನ್ಬೋದು. ಈವ್ನಿಂಗ್ ಸ್ನ್ಯಾಕ್ಸ್, ಟೀ ಟೈಮಲ್ಲಿ ಸಖತ್ ಚೆನ್ನಾಗಿರುತ್ತೆ. ಮಕ್ಕಳು ಕೂಡ ಅಷ್ಟೇ ಸಾಸ್ ಹಾಕಿ ಕೊಟ್ಟರೆ ಮತ್ತೆ ಕೇಳಿ ಕೇಳಿ ತಿಂತಾರೆ, ಅಷ್ಟು ಸೂಪರ್ಬಾಗಿರುತ್ತೆ. ಈ ಸಿಂಪಲ್ ರೆಸಿಪಿ ನಿಮಗೆ ಇಷ್ಟ ಆದರೆ ಟ್ರೈ ಮಾಡಿ, ಹಾಗೆಯೇ ನಿಮ್ಮ ಫೀಡ್ಬ್ಯಾಕ್ನ ಕೂಡ ಕೊಡಲಿಕ್ಕೆ ಮರಿಬೇಡಿ. ಹಾಗೆಯೇ ಇಲ್ಲಿ ತನಕ ನೀವು ಯಾರಾದರೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದರೆ ಸಬ್ಸ್ಕ್ರೈಬ್ ಆಗೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.